ಗುರು, ಇವಾಗ ಗದಗಲ್ಲಿ ಸಾಂಗ್ ಶೂಟಿಂಗ್ ತಗೊಂಡದ್ದಾಯ್ತು. ನೆಕ್ಸ್ಟ್ ಇವಾಗ ಬೆಂಗಳೂರು ಶಿಫ್ಟ್, ಅಲ್ಲಿಗೆ ತಗೊಳತ್ತೀವಿ.
Metro dead end.
ಗುರು, ಅದೇ ನೋಡ್ರಿ ನಾವ್ ಇದ್ದಿದ್ದು ವಾಸಸ್ಥಳ. ಇಟ್ಟೊತ್ತು ಇದ್ದು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇವಾಗ ಟಿಫನ್ ಮಾಡಕ್ ಹೋಗ್ತಿದ್ದೀವಿ. ಬನ್ನಿ, ಗದಗ್ ಮಂದಿ ಬೆಂಗಳೂರು ಟಿಫನ್ ಹೆಂಗಿರುತ್ತೆ ಅಂತ ಟೇಸ್ಟ್ ಮಾಡೋಣ. ಎಲ್ಲರೂ ಕೂತಿದ್ದಾರೆ ಹತ್ಬಿಟ್ಟು, ನಾವು ಹೋಗ್ಬೇಕು ಅಷ್ಟೇ. ಫೈನಲಿ ಬಂದೇ ಬಿಟ್ವಿ ಟಿಫನ್ ಮಾಡಕ್ಕಂತ. ಹಾ. ಗುರು, ಗದಗಿಂದ ಬೆಂಗಳೂರು ಗಂಟ ಬಂದಿದೀವಿ ಟಿಫನ್ ಮಾಡಕ್ಕೆ. ಗುರು, ಗದಗಿಂದ ಬೆಂಗಳೂರು ಗಂಟ ಬಂದಿದೀವಿ ಟಿಫನ್ ಮಾಡಕ್ಕಂತ. ಇದೇ ನೋಡ್ರಿ, ಈ ಡಬ್ಬಿ ಅಂಗಡಿಲಿ ಟಿಫನ್ ಮಾಡ್ತೀವಿ ಇವಾಗ. ಗದಗ್ ತರ ಟೇಸ್ಟ್ ಕೊಡ್ಲಿ ಅಂತ. ನೋಡೋಣ ಬೆಂಗಳೂರು ಟಿಫನ್ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ ಬನ್ನಿ. ಹೇಳಿ ಬ್ರೋ, ಟೇಸ್ಟ್ ಹೇಗಿತ್ತು?
ಮಸ್ತಾಗಿದೆ.
ಹಾನೆಸ್ಟ್ ಆಗಿ ಹೇಳಿ ಬ್ರೋ, ನಮ್ ಗದಗಿಗೂ ಇಲ್ಲಿಗೂ ಟೇಸ್ಟ್.
ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ ಅಷ್ಟೇ. ನಮ್ ಕಡೆ ಗಟ್ಟಿ ಚಟ್ನಿ ಕೊಡ್ತಾರ, ಇಲ್ಲೆಲ್ಲ
ನೀರ್ ನೀರು.
ನೀರಿನ ಹೆಂಗಿದೆ ಚಟ್ನಿ. ಆದ್ರೂ ಪರವಾಗಿಲ್ಲ, ಮಸ್ತ್ ಐತಿ, ಟೇಸ್ಟ್ ಐತಿ.
ಟೇಸ್ಟ್ ಚೆನ್ನಾಗೈತೆ, ತಿನ್ನಂಗೈತೆ.
ರೈಸ್ ನೋಡಮ್ಮ.
ಗುರು, ಸುಮಾರು ಫಿಲ್ಮ್ ಶೂಟಿಂಗ್ಗಳು, ಸಾಂಗ್ ಶೂಟಿಂಗ್ಗಳು, ಮತ್ತೆ ಶಾರ್ಟ್ ಮೂವಿ ಶೂಟಿಂಗ್ಗಳು, ಪ್ರೀ ವೆಡ್ಡಿಂಗ್ಗಳು, ಇನ್ನೂ ಅನೇಕ ಗಳುಗಳು ಎಲ್ಲಾನು ಶೂಟಿಂಗ್ ಆಗುತ್ತೆ ಈ ಒಂದು ಪ್ಲೇಸಲ್ಲಿ. ಇವಾಗ ನಾವು ಅಲ್ಲಿಗೆ ಬಂದಿರೋದು. ಒಂಥರ ಚೆನ್ನಾಗಿರೋ ಪ್ಲೇಸು. ಇದಕ್ಕೊಂದು ಸ್ವಲ್ಪ ದುಡ್ಡು ಪೇ ಮಾಡಿಬಿಟ್ರೆ ಶೂಟಿಂಗ್ ಮಾಡೋಕೆ ಅಲೋ ಮಾಡ್ತಾರೆ. ಸೊ ಇವಾಗ ನಾವು ಬಂದಿರೋದು ಬೇರೆ ಎಲ್ಲೂ ಅಲ್ಲ, ಬೆಂಗಳೂರಲ್ಲಿರುವಂತಹ NF ಸ್ಟುಡಿಯೋಗೆ. ಬನ್ನಿ ಹೋಗೋಣ, ಸ್ಟುಡಿಯೋ ಒಳಗೆ ಹೆಂಗೈತೆ, ಏನೈತೆ, ಯಾವ ಥರ ಶೂಟಿಂಗ್ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ ಗೈಸ್. ಗುರು, ಮೂವೀಸ್ಗಳು, ಶಾರ್ಟ್ ಮೂವೀಸ್ಗಳು, ಸಾಂಗ್ ಶೂಟಿಂಗ್ಗಳು, ಇನ್ನೂ ಪ್ರೀ ವೆಡ್ಡಿಂಗ್ಗಳು, ಇನ್ನೂ ಅನೇಕ ಗಳುಗಳು ಎಲ್ಲ ಆ ಗಳು ಶೂಟಿಂಗ್ ಆಗುವಂತಹ ಪ್ಲೇಸ್ ಇದು. ಇದೇ NF studio. ಈ ಪ್ಲೇಸಿಗೆ ನಾವು ಇವತ್ತು ಬಂದಿದ್ದೀವಿ, ಬೆಂಗಳೂರಲ್ಲಿರುವಂತಹ NF studio. ಬನ್ನಿ ವಿಸಿಟ್ ಮಾಡೋಣ.
ನಮ್ಮ ಮೇಡಮ್ ಅಕ್ಕ ಅವರು ಇಲ್ಲೇ ಅದಾರ. ಹಾಯ್ ಅಕ್ಕ, ಮೇಡಮ್.
ಹೆಲೋ, ನಾವ್ ಇವತ್ತೆಲ್ಲ ದೇವ್ರಿ.
ಮೇಡಮ್ ಬಂದಿದ್ದೀರಾ ಈ ಸ್ಟುಡಿಯೋಕ್ಕೆ ನೀವು?
ಮೊನ್ನೆ ರೀಲ್ಸ್ ಮಾಡಿದ್ದೆ, ಸ್ವಲ್ಪ ಮಟ್ಟಿಗೆ ರೀಚ್ ಆಗಿದೆ ಅನ್ಸುತ್ತೆ.
ಸ್ವಲ್ಪ ಆಗೇತ್ರಿ.
ಇನ್ನೊಬ್ಬ ಬ್ಲಾಗರು ಇಲ್ಲೇ ಬಂದ್ಬಿಟ್ರು.
ಎಲ್ಲಾರು ಬ್ಲಾಗರ್ ಬಂದ್ಬಿಟ್ಟಾರ ಎಂಬಲ್ಲಿ.
ಎರಡು ಬ್ಲಾಗರು ಒಂದೇ ಫ್ರೇಮಲ್ಲಿ.
Two legends in one frame.
ಗುರು ನೋಡ್ರಿ, ನಾನು ಯಾವತ್ತೂ ಈ ತರ ಪ್ಲೇಸ್ ನೋಡೇ ಇಲ್ಲ, ಇವತ್ತೇ ನೋಡ್ತಿರೋದು. ಡೈಲಾಗ್ ಕಾಪಿ ಪೇಸ್ಟ್ ಮಾಡ್ಬಿಟ್ರು. ಇವ್ರದೇ ನೋಡಿ ಸಾಂಗ್ ಶೂಟಿಂಗು. ಇವರು ಸಾಂಗ್ ಶೂಟಿಂಗ್ನ ಹೀರೋಯಿನು, ಮತ್ತು ಇವರು ನೋಡಿ ಹೀರೋ.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಮನೆ ಮಗ ಪ್ರೀತಿಯ Ningu hunasimarad ಮಾತಾಡೋದು. ನಾವು ಸಾಂಗ್ ಶೂಟ್ ಅಂತ ಗದಗ್ನಾಗ ಸ್ವಲ್ಪ ಅರ್ಧ ಭಾಗ ಗದಗ್ನಾಗ ಶೂಟ್ ಮಾಡಿಕೊಂಡು ಇನ್ನು ಅರ್ಧ ಭಾಗ ಬೆಂಗಳೂರಾಗ ಶೂಟ್ ಮಾಡ್ಬೇಕಂತ ಬಂದೀವಿ. ಬೆಂಗಳೂರು ಫಿಲ್ಮ್ ಸಿಟಿ ಅಂತ ಲೊಕೇಶನ್ ಬಂದು, ಸೊ ಇಲ್ಲೆಲ್ಲ ಚಲೋ ಐತಿಲ್ಲ, ಲೊಕೇಶನ್ ಎಲ್ಲ ಮಸ್ತ್ ಐತಿ. ನಮ್ಗೆ ಏನು ಬೇಕು, ಏನು ಶಾರ್ಟ್ ಬೇಕೆಲ್ಲ ತೊಗೋಬೋದು. ಸೊ ನೋಡ್ಬೋದು ನೀವೆಲ್ಲ ಇಲ್ಲಿ ಶರ್ಟ್ ಹೆಂಗೈತಿ ಏನು ಕತಿ. ಇಲ್ಲೆಲ್ಲ ನಮ್ಮ ಹುಡುಗರು ಗದಗಿಂದನೇ ತೊಗೊಂಬಂದ್ಬಿಟ್ಟೆ ನಾವೆಲ್ಲ ಹುಡುಗರಿಗೆ. ನಮ್ಗೆ ಇಲ್ಲಿಯವ್ರು ಬೇಡ, ಬೆಂಗಳೂರು ಸವಾಸ ಬೇಡ ಅಂತಂದು ಎಲ್ಲ ಗದಗ ಹುಡುಗರು, ನಮ್ಮ ಹುಡುಗರು ಡ್ಯಾನ್ಸರ್ಸ್ ಎಲ್ಲ ಅಲ್ಲಿಂದ ಬಂದಾರ. ಸೊ ನಾನು ನಿಮ್ಮ ಮನೆ ಮಗ ಅಂತ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ನಮ್ಮದು ಯೂಟ್ಯೂಬ್ ಚಾನಲ್ ಕೆಳಗೆ ಲಿಂಕ್ ಕೊಟ್ಟಿರ್ತೀವಿ. ಸೊ ದಯವಿಟ್ಟು ಎಲ್ಲರೂ ಹೋಗಿ ಒಂದೊಂದು ಸಬ್ಸ್ಕ್ರೈಬ್ ಆಗಿಬಿಟ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಏನೂ ಕೇಳಲ್ಲ ನಾನು. <laughs> ಸೊ ನಮಸ್ಕಾರ.
ಇವಾಗ ಲೊಕೇಶನ್ ನೋಡೋಕೆ ಬಂದಿದ್ದೀವಿ. ಫಸ್ಟು ಲೊಕೇಶನ್ ಎಲ್ಲ ನೋಡ್ತಿದ್ದಾರೆ, ಡಿಸ್ಕಷನ್ ನಡೀತಾ ಇದೆ. ಮತ್ತು ಎಂಟ್ರಿ ಆದ ಕೂಡಲೇ ಫಸ್ಟ್ ಬರೋದು ಗ್ಲಾಸ್ ಹೌಸ್, ಅದಾದ್ಮೇಲೆ ಯಾವುದೋ ಒಂದು ವೈಟ್ ಹೌಸ್ ಐತೆ. ಇದು ಬಂದ್ಬಿಟ್ಟು ಮೇನು ಪ್ಯಾಲೇಸ್ ಥರ ಇದೆ. ಮತ್ತು ರೈಟ್ ಸೈಡು ಈ ಕಡೆ ಒಂದು ಯಾವುದೋ ಚೆನ್ನಾಗಿರೋ ಹೌಸ್ ಐತಿ. ಆ ಹೌಸ್ ಪಕ್ಕನೇ ಡ್ಯಾನ್ಸರ್ಸು ಡ್ಯಾನ್ಸ್ ಪ್ರಾಕ್ಟೀಸ್ನ ಮಾಡ್ತವ್ರೆ.
ಒಂದು ವಿಡಿಯೋ ಮಾಡ್ರಿ.
ಮಾಡೋಣ ಬ್ರೋ, ಹಂಗೆ ಥಿಂಕ್ ಮಾಡಿ ಬ್ಲಾಗರು ಡ್ಯಾನ್ಸ್ ಮಾಡ್ಬಿಟ್ರೆ ಹೆಂಗಿರುತ್ತೆ ಸ್ಟಿಕ್ ಹಿಡ್ಕೊಂಡು.
ಡ್ಯಾನ್ಸ್ ಅಲ್ಲ, ಸ್ಟ್ಯಾಂಡ್ ಬಿಡಲ್ಲ ರೀ.
ಏ ಹೊಡೀರಿ ಬ್ರೋ,
5 6 दिख रहा क्या?
ದಿಕ್ರಾ ಮಾರ ಜಲ್ದಿ.
ನನ್ನ ತಲೆ ಹಂಗೆ ತಿರುಗ್ಬಿಡ್ತಾವ ತಿರುಗ್ದಂಗೆ.
ಕರ್ರ ಅಂತ
ನೀವು ಹೊಡಿತಾರ ಬ್ರೋ?
ಕ್ಯಾ ಮಾರ ಬ್ಯಾಕ್ ಬ್ಯಾಕ್ ಇಲ್ಲೊಂದು ತಗೋರಿ ಹಂಗ ಸೇಮ್. ಆ ರೆಡಿ 5 6
ವಾವ್,
ready ready 5 6.
ಹಂಗೆ ಹಿಡೀರಿ, ನಾನು ಒಂದು ಮಾಡಕ್ಕೆ ಟ್ರೈ ಮಾಡ್ತೀನಿ.
Let's go, let's go.
ಒಬ್ಬ ಬ್ಲಾಗರು ಡ್ಯಾನ್ಸ್ stunt ಅದು ಗೊತ್ತಿಲ್ಲ ನನಗೆ, ಸ್ಟಂಟ್ ಮಾಡ್ರೆ ಹೆಂಗಿರುತ್ತೆ ಅಂತ ನೋಡೋಣ.
Stunt stunt
ಬ್ರೋ, ಎಕ್ಸರ್ಸೈಸ್ ಮಾಡ್ಬೇಕಾ? ಕಣ್ಣು ತೆಗೆದು ನೋಡ್ಕೊಂಬಿಡಿ. 1 2 3 ಹೆಂಗೆ ಮಾಡ್ಬೇಕು ಬ್ರೋ? ಬ್ರೋ, ಅದೆಲ್ಲ ಬರಲ್ಲ, ಯಾವುದೋ ಒಂದು ಬರುತ್ತೆ, ಅದನ್ನೇ ಮಾಡ್ತೀನಿ. Thank you, ಧನ್ಯವಾದಗಳು, ಧನ್ಯವಾದಗಳು.
ಎಲ್ಲ ನಮ್ಮ ಬಾಯ್ಸ್ ಎಲ್ಲ ನಿಂತ್ಕೊಂಡು ಏನೋ ನೋಡ ಅಂತಾರ್ರಿ. ಏನ್ ನೋಡ ಅಂತೀರಿ? ಸೆಟಪ್ ಮಾಡೋ ಅಂತೀರಿ.
ಬ್ರೋ, ಇವಾಗ ನಾವು ಊಟ ಮಾಡಕ್ ಹೋಗ್ತಿದೀವಿ ಹೊರಗಡೆ. ಬ್ರೋ, ಏನಿದು ಕಂಟೆಂಟ್ ಅಲ್ಲಿ ಕಾಪಿ ಪೇಸ್ಟ್ ಆಗ್ಬಿಡುತ್ತ ಅಂತ ಹೆದರಿಕೆ.
ಇದು ಡಿಫ್ರೆಂಟ್ ಆಂಗಲ್.
ಅಯ್ಯೋ, ನಂದು ವೈಡ್ ಆಂಗಲ್ ಐತೆ ಬ್ರೋ, ನನ್ಕಿನ್ನ ಮುಂದೆ ಹೋಗ್ತಾನ ಅವನು. ಇದೇ ದಮ್ ಬಿರಿಯಾನಿ ತಿನ್ನಕ್ ಬಂದಿದೀವಿ, ಬಟ್ ನಾನ್ ತಿನ್ನಲ್ಲ.
ಮತ್ತೆ ತಿಮ್ಮರಿಗೆ ನೋಡ್ಕೊಂಡು ಟ್ಯಾಂಕ್ನಾಗ.
Vlogger number 2 3. Hi bro, ಹೇಗಿದೆ ಟೇಸ್ಟು? ಬ್ರೋ, ನಾನ್ ವೆಜಿಟೇರಿಯನ್ ಜೊತೆಗೆ ಹೋಟೆಲ್ಗೆ ಬಂದ್ರೆ ಇದೇ ಗತಿ ಆಗುತ್ತೆ. ಎಲ್ಲರೂ ನಾನ್ ವೆಜಿಟೇರಿಯನ್ ಫುಡ್ನ ತಿಂತಿದ್ದಾರೆ. ಹಂಗೆ ಬೇಡ, ನಾನ್ ವೆಜಿಟೇರಿಯನ್.
ನೋಡ್ರಿ, ಎಲ್ಲಾರು ಬಿರಿಯಾನಿ ತಿಂದು ಬಂದೀವಿ.